ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಗೆ, ಶಿವಕುಮಾರ ಶಿವಕುಮಾರ ಮಹಾರಾಜ್ ಗೆ, ಹಾನಗಲ್ಲ ಶಿವಕುಮಾರ ಮಹಾರಾಜ್.
ತುಳಿದಾಡ್ಬೇಡ್ರಿ, ಹಾಕಿ ತುಳಿಬೇಡ್ರಿ ಯಾರು.
ಶ್ರೀ ಕುಮಾರೇಶ.
ತಾವೆಲ್ಲರೂ ಕೂಡ ಪರಮ ಪೂಜ್ಯರನ್ನ ಹಾಗೂ ಕುಮಾರೇಶ್ವರ ಒಂದು ಭಾವಚಿತ್ರವನ್ನ ಬಹಳಷ್ಟು ಅರ್ಥಪೂರ್ಣವಾಗಿ ನಾಮಸ್ಮರಣೆಯನ್ನ ಮಾಡ್ತಾ ತಾವೆಲ್ಲರೂ ಕೂಡ ಬರಮಾಡಿಕೊಂಡು ಇದೀಗ ಈ ಶರಣಬಸವೇಶ್ವರನ ಒಂದು ಸನ್ನಿಧಾನ ತಾವೆಲ್ಲ ತಲುಪಿದಿರಿ. ಇದೀಗ ಈ ಕಾರ್ಯಕ್ರಮವನ್ನ ಆರಂಭಿಸೋಣ. ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಆರಂಭಿಸೋಣ. ಪ್ರಾರ್ಥನೆಯನ್ನ ನೆರವೇರಿಸಿಕೊಳ್ಳಲಿದ್ದಾರೆ ಪರಮ ಪೂಜ್ಯ.
ಕರ್ತಾರನೇ ಮನಸಾರೆ ಶರಣ ಬಂದೆ ಪೊರೆಯ ದೇವನೇ ಗುರುಕುಮಾರನೇ. ಯಾವ ಜನ್ಮ ಪುಣ್ಯ ಫಲವು ಒಂದು ವರೆಯನ ಪಾವನಾತ್ಮನಾದ ಪಾದವೊಂದು ಕಂಡೇನ. ಭಾವ ತುಂಬಿ ಭಕ್ತಿಯಿಂದ ಬಂದು ನಿಂದೆನ ಬಾಗಿ ನಮಿತೆನ. ಪ್ರಣವರೂಪಹಾನವಲ್ಲ ಗುರುಕುಮಾರನೇ ಶಿವಯೋಗ ಮಂದಿರದ ಕರ್ತಾರನೇ. ಮನಸಾರೆ ಶರಣ ಬಂದೆ ಪೊರೆಯ ದೇವನೇ ಗುರುಕುಮಾರನೇ. ಎನ್ನ ತಪ್ಪು ಅಗಣಿತವೋ ತಿಳಿದು ನೋಡಲು ನಿಮ್ಮ ಪಾದ ಕೆಳಗಿ ನಾನು ಕ್ಷಮೆಯ ಬೇಡಲು. ಮನ್ನಿಸಯ್ಯ ಗುರುದೇವ ನೀನೆ ದಯದಳು ಪೊರೆಯ ದಯದಳು. ಪ್ರಣವರೂಪಹಾನವಲ್ಲ ಗುರುಕುಮಾರನೇ ಶಿವಯೋಗ ಮಂದಿರದ ಕರ್ತಾರನೇ. ಮನಸಾರೆ ಶರಣ ಬಂದೆ ಪೊರೆಯ ದೇವನೇ ಗುರುಕುಮಾರನೇ. ಲೋಕವೇ ವಿರೋಧವಾಗಿ ಬೈದು ಅಳಿಯಲಿ ಸಾಕು ನಿನ್ನ ಕರುಣೆ ಒಂದೇ ಎನ್ನ ಕಾಯಲಿ. ಯಾಕೋ ಏನೋ ನಂಬಿ ಬಂದೆ ಭಕ್ತಿ ಮನದಲ್ಲಿ ಕಾಯು ಕೃಪೆಯಲಿ. ಹಾಲೆಲ್ಲ ವಿಷವಾದರೂ ನಾನು ಅಂಜೆನೋ ಕೇಳೆಂದು ಜನರೆಂದರು ನಾನು ಬೆದರೆನೋ. ಲೋಲ ನಿನ್ನ ಕರುಣೆಯೊಂದೇ ಸಾಕು ದೇವನೇ ಶಂಕರಲಿಂಗನೇ.
ದೇವಸ್ಥಾನದಾಗಿರೋದು ಗಂಟೆ, ಮರಳು ಗಾಡಿ ಸಿಗುದಲ್ಲಿ ಮರಳು ಗಾಡಿಯಲ್ಲಿ ಸಿಗುದು ಒಂಟೆ, ರಾತ್ರಿ ಟಿವಿ ಮ್ಯಾಗಲ್ಲಿ ಬರೋದು ಈಗಲೂ ಉಂಟೆ. ಈಗ ನನ್ನ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ಉಡುಮಕಲ್ ಭಕ್ತರ ಭಕ್ತಿಯ ನೋಡಿ ನಾನು ಮಾತನಾಡುದು ಉಂಟೆ ಉಂಟೆ ಅಂತಕ್ಕಂಥದ್ದನ್ನ ಹೇಳಕ್ ಇಷ್ಟಪಡ್ತೀನಿ. ನಾವೆಲ್ಲ ಒಂದು ತಿಳ್ಕೊಳ್ಬೇಕ್ರಿ, ಹಾನಗಲ್ ಕುಮಾರ ಶಿವಯೋಗಿಗಳು ಅಂತಕ್ಕಂಥವ್ರು ಕೇವಲ ವ್ಯಕ್ತಿ ಅಲ್ಲ, ಆತ ಆತ ಒಂದು ಸಮಾಜದ ಶಕ್ತಿ ಅಂತಕ್ಕಂಥದ್ದು ನಾವು ತಿಳ್ಕೊಳ್ಬೇಕಾಗ್ತದ. ಈಗ ನಾವೆಲ್ಲ ಉಪನಿಷತ್ತುಗಳಲ್ಲಿ ಅನುಶಾಸನಗಳಲ್ಲಿ ನೋಡ್ತಾ ಇರ್ತೀವಿ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ನೋಡ್ತಿರ್ತೀವಿ. ಅದಕ್ಕಿಂತ ಮಿಗಿಲಾಗಿ ಸಮಾಜ ದೇವೋಭವ ಎಂಬಂತವ್ರು ಯಾರಪ್ಪ ಅಂತಂದ್ರೆ ಹಾನಗಲ್ ಕುಮಾರ ಶಿವಯೋಗಿಗಳು ಅಂತಕ್ಕಂಥದ್ದು ಮರಿಬಾರದು.
ಆತ ಕಲ್ಲು ಮಣ್ಣನ್ನು ಆಸೆ ಪಡ್ಲಿಲ್ಲ, ಹೆಣ್ಣು ಒಂದನ್ನು ಆಸೆ ಪಡ್ಲಿಲ್ಲ, ಬಹುದೊಡ್ಡ ಜಗದ್ಗುರು ಪೀಠಕ್ಕಾಗಿ ಆತ ಆಸೆ ಪಡ್ಲಿಲ್ಲ. ಆತ ಆಸೆ ಪಟ್ಟಿದ್ದೊಂದೇ ಸಮಾಜೋದ್ಧಾರ ಆಗ್ಲಿ, ಭಕ್ತರ ಏಳಿಗೆ ಆಗ್ಲಿ ಅನ್ನುವಂತ ಆಸೆ ಪಟ್ಟಂತ ಶಿವಗಳು ಯಾರಪ್ಪ ಅಂತಂದ್ರೆ ಆಗ ಕುಮಾರ ಶಿವಗಳು ಅನ್ನುವಂಥದ್ದು ಹೇಳಕ್ ಇಷ್ಟಪಡ್ತೀನಿ. ತಾವೆಲ್ಲರೂ ಕೂಡ ಈ ಸ್ವಾಗತವನ್ನ ವೈಭವೀಕರಣ ನೋಡಿದ್ರೆ ಈ ಉಡುಮಕಲ್ ಗ್ರಾಮದ ಭಕ್ತರು ನಮ್ಮೆಲ್ಲ ಸ್ವಾಮಿಗಳ ಮನಸ್ಸಿನ ಉಳಿ ತುಂಬಿದಂತ ಭಕ್ತರು ಯಾರಪ್ಪ ಅಂದ್ರೆ ಉಡುಮಕಲ್ ಎಲ್ಲ ಭಕ್ತರು ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವೆಲ್ಲ ನೋಡ್ತಾ ಇದ್ದೇವೆ, ಸಂಗೀತ ಲೋಕದ ಚಕ್ರವರ್ತಿಗಳು ಯಾರಪ್ಪ ಅಂತಂದ್ರೆ ಪಂಚಾಕ್ಷರಿ ಗವಾಯಿಗಳು ಎನ್ನುವಂಥದ್ದು ನೋಡ್ತೇವೆ, ಪುಟ್ಟರಾಜ ಗವಾಯಿಗಳು ಎನ್ನುವಂಥದ್ದು ನೋಡ್ತೇವೆ. ನಿಜಕ್ಕೂ ಕೂಡ ಆ ಒಂದು ಪಂಚಾಕ್ಷರಿ ಗವಾಯಿಗಳು ಈ ಸಂಗೀತ ಲೋಕದ ಸಾಮ್ರಾಟರಾಗ್ಬೇಕಪ್ಪ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಯಾರಪ್ಪ ಅಂದ್ರೆ ಹಾನಗಲ್ ಕುಮಾರ ಶಿವಗಳು ಎನ್ನುವಂಥದ್ದು ನಾವ್ ಯಾರು ಮರಿಬಾರ್ದಾಗ್ತದ. ಈಗ ನೋಡ್ರಿ, ನಮ್ಗೆಲ್ಲ ಒಂದು ಪ್ರಶ್ನೆ ಕಾಡ್ತಿರುತ್ತ, ಯಾರು ನಿಜವಾದ ಪುಣ್ಯವಂತರು ಅಂತ. ಪುಣ್ಯವಂತರು ಅಂತ ಯಾರಿಗೆ ಕರಿಬೇಕು? ಅದಕ್ಕೊಬ್ಬ ಇಂಗ್ಲಿಷ್ ತತ್ವಜ್ಞಾನಿ ವಿಲಿಯಂ ಶೇಕ್ಸ್ಪಿಯರ್ ಒಂದ್ ಕಡೆ ಬಾಳ್ ಚಂದ ಹೇಳ್ತಾನೆ, I cried when I had no shoes, I cried when I had no shoes, I stopped crying when I saw a man without legs ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಹತ್ರ ಪಾದರಕ್ಷೆ ಇಲ್ಲ ಅಂತ ಕೊಡ್ಬೋದು ಬೇಡ, ನಮ್ಮ ಹತ್ರ ಕಾಲಿದಾವೆ ಅಂತ ಖುಷಿ ಪಡೋಣ. ಸುಮ್ಮನೆ ಇಷ್ಟೇ ವಿಚಾರ ಮಾಡ್ರಿ, ನಿನ್ನೆ ಎಷ್ಟೋ ಲಕ್ಷಾಂತರ ಜನ ಮಲ್ಕೊಂಡಿದ್ರು, ನಿನ್ನೆ ಎಷ್ಟೋ ಕೋಟ್ಯಾಂತರ ಜನ ಮಲ್ಕೊಂಡಿದ್ರು, ಇವತ್ತು ಕೆಲವು ಜನ ಹೇಳೇ ಇಲ್ಲ. ನಾವ್ ಎದ್ದೀವಿ, ಮಾತಾಡಕತ್ತೀವಿ, ಇಂಥ ಒಬ್ಬ ದೊಡ್ಡ ಶಿವಗಳ ಕಾರ್ಯಕ್ರಮ ಮಾಡಕತ್ತೀವಿ ಅಂತಂದ್ರೆ ನಮ್ಗೆ ನಿಜವಾದ ಪುಣ್ಯವಂತರು ಇನ್ಯಾರಿದ್ದಾರೆ ಜಗತ್ತಿನಲ್ಲಿ? ಹೌದಿಲ್ಲ? ವಿಚಾರ ಮಾಡ್ಬೇಕಲ್ಲ ನಾವು. ಈಗ ನೋಡ್ರಿ, ನೀವೆಲ್ಲ ಅಮೇರಿಕಕ್ಕೆ ಹೋಗ್ರಿ, ಅಮೇರಿಕಕ್ಕೆ ಹೋದ್ರೆ ಅಲ್ಲಿ ನಮ್ ರೂಪಾಯಿ ನಡೆಯಂಗಿಲ್ಲ. ಅಲ್ಲಿ ಯಾವ್ದು ನಡೀತೈತ್ರಿ? ಡಾಲರ್ ನಡೀತೈತಿ. ಅಮೇರಿಕಕ್ಕೆ ಹೋದ್ರೆ ಡಾಲರ್ ನಡೀತೈತಿ, ಇಂಗ್ಲೆಂಡ್ ಹೋದ್ರೆ ಪೌಂಡ್ ನಡೀತೈತಿ, ದುಬೈಗೆ ಹೋದ್ರೆ ದಿರಮ್ ನಡೀತೈತಿ. ಹಿಂಗ ಒಂದೊಂದು ದೇಶಕ್ಕೆ ಹೋದ್ರೆ ಒಂದೊಂದು ನಾಣ್ಯಗಳು ನಡೀತಾವ್ರಿ. ನಾವು ಒಂದ್ ಸ್ವಲ್ಪ ದಿರಮ್ ಕೊಡ್ತೀವಿ, ಡಾಲರ್ ಕೊಡ್ತೀವಿ, ಒಂದ್ ಸ್ವಲ್ಪ ಸ್ವರ್ಗಕ್ಕೆ ಕರ್ಕೊಂಡು ಹೋಗೋದ್ರೆ ಯಾರು ಕರ್ಕೊಂಡು ಹೋಗ್ತಾರೆ? ನಾನೊಂದ್ ಸ್ವಲ್ಪ ಆ ಡಾಲರ್ ಕೊಡ್ತೀನಿ, ದಿರಮ್ ಕೊಡ್ತೀನಿ ಅಂದ್ರೂ ಕೂಡ ಸ್ವರ್ಗಕ್ಕೆ ಕರ್ಕೊಂಡು ಹೋಗಕ್ಕೆ ಯಾರ ಕಡೆಯಿಂದ ಸಾಧ್ಯ ಇಲ್ಲ. ಆದ್ರೆ ನಾವು ಮ್ಯಾಲೆ ಹೋದ್ಮೇಲೆ ನಮ್ಮ ಅಲ್ಲಿ ಮೇಲೆ ಹೋದಂತ ಸಂದರ್ಭದಲ್ಲಿ ಯಾವ ನಾಣ್ಯ ನಡೀತಪ್ಪ ಅಂತಂದ್ರೆ ನಾವು ಮಾಡಿರ್ತಕ್ಕಂಥ ಪುಣ್ಯದ ನಾಣ್ಯ ಮಾತ್ರ ನಡೆಯುತ್ತೆ ಅನ್ನುವಂಥದ್ದು ಹೇಳಕ್ ಇಷ್ಟಪಡ್ತೀನಿ. ನೋಡ್ರಿ, ಇಷ್ಟೆಲ್ಲ ನಲವತ್ತೈವತ್ತು ಮಠಾಧೀಶರು ಕೂತ್ಕೊಂಡಿದ್ದಾರೆ. ಇವ್ರು ಯಾರು ಕೂಡ ಸಾಮಾನ್ಯ ಮಠದವರಲ್ಲಿ, ಪ್ರತಿಯೊಬ್ಬರು ಕೂಡ ಲಕ್ಷಾನುಗಟ್ಟಲೆ ಭಕ್ತರಿರುವಂತಹ ಸ್ವಾಮಿಗಳು ಇಲ್ಲಿ ಕುಂತಾರ. ಅಂತ ಒಂದು ಪರಮ ಪೂಜ್ಯರು ಎಲ್ಲರೂ ಕೂಡ ನಿಮ್ಮ ಊರಿಗೆ ಬಂದಾರಪ್ಪ ಅಂತಂದ್ರೆ ನಿಮ್ಮ ಸೌಭಾಗ್ಯ ಅಂತ ನಾನ್ ಭಾವಿಸ್ತೀನಿ. ನಾನ್ ಹೇಳಕತ್ತೀನಲ್ಲ ಒಂದು ಮಾತು, ನನ್ನ ಮಠಕ್ಕೂ ಕೂಡ ಇಷ್ಟೊಂದು ಸ್ವಾಮಿಗಳು ಯಾರು ಬಂದಿಲ್ಲ ಅಂತ ಭಾವಿಸ್ತೀನಿ. ಆದ್ರೆ ಉಡುಮಕಲ್ ಗ್ರಾಮಕ್ಕೆ ಇಷ್ಟೊಂದು ಸ್ವಾಮಿಗಳು ಬಂದಾರಪ್ಪ ಅಂತಂದ್ರೆ ನಿಮ್ಮೆಲ್ಲರ ಪುಣ್ಯ ಅಂತ ಭಾವಿಸ್ತೀನಿ. ಹಿಂಗೆ ಒಂದ್ಸಾರಿ ಒಬ್ಬ ಹೊಲ್ದಾಗ ತಂಬಾಕ್ ಬೆಳೆದಿದ್ದಂತ, ಹೊಲ್ದಾಗ ತಂಬಾಕ್ ಬೆಳೆದಿದ್ದಂತ. ತಂಬಾಕು ಬೆಳೆದ ಹೊಲದೊಳಗಡೆ ದನ ಬಿಡ್ರಿ ತಪ್ಪು ಸಹಿತ ಬಾಯ್ ಹಚ್ಚಂಗಿಲ್ಲ. ದನ ತಂಬಾಕು ಬೆಳೆದ ಹೊಲದೊಳಗಡೆ ದನ ಬಿಡ್ರಿ ತಪ್ಪು ಸಹಿತ ಬಾಯ್ ಹಚ್ಚಂಗಿಲ್ಲ. ಅದಕ್ಕೆ ಯಾವನೋ ಒಬ್ಬ ಬಂದ್ ಕೇಳಿದ್ನಂತ ದನಕ್ಕ, ಅಲ್ಯಾಕೆ ಹೋಗಿಲ್ಲ ಅಂತ ದನಕ್ ಕೇಳಿದ್ನಂತ. ಅದಕ್ ದನ ಅಂತಂತ, ಅದು ನಾ ತಿನ್ನೋ ಪದಾರ್ಥ ಅಲ್ಲ ಅಂತ. ಆಮೇಲೆ ಮತ್ತೊಂದ್ ಮಾತು ಕೇಳ್ತ, ಹಲ್ಲು ಹಿಂಗ್ಯಾಕ್ ನೀ ಯಾಕೆ ತಿನ್ನಂಗಿಲ್ಲ, ಅಲ್ಯಾಕೆ ಹೋಗಿಲ್ಲ ಅಂತ ಮತ್ ಮನುಷ್ಯ ಕೇಳಿದ್ನಂತ. ಅದಕ್ಕೆ ದನ ಅಂತಂತ, ನೋಡಪ್ಪ ಹಂಗ ಸಾಯ ಅಂದ್ರ ಸಾಯ್ತೀನಿ, ತಂಬಾಕು ಹೊಲ್ದಾಗ ಮಾತ್ರ ನಾನು ಹೋಗಂಗಿಲ್ಲ ಅಂತಂತ. ಯಾವ್ದು ಅನ್ನಕತೈತ್ರಿ? ದನ ಅನ್ನಕತ್ರಿ. ನಮ್ಮ ಮನುಷ್ಯರಿಗೆ ಬುದ್ಧಿ ಬರೋದು. ಆ ಗುಟ್ಕಾ ಪ್ಯಾಕೆಟ್ ಹರಿತಾವು, ಪಾಕೆಟ್ ಹರಿತಾವು, ಪಾಕೆಟ್ ನಾಗ ಬರ್ದಿರ್ತಾರ tobacco chewing is injurious to health, gutka chewing is injurious to health ಅಂತ ಬರ್ದಿರ್ತಾವು. ಅವು ನೋಡ್ತಾವು, ಬಾಯಿ ಹಾಕಿರ್ತಾವು. ಇವು ಹೆಂಗ ಅಂತಂದ್ರೆ ಗುಟ್ಕಾ ತಿಂದು ಮಟಕ ಆಡಿ ಗೊಟ್ಟ ಕಲ್ಕ ಹಿಂಗ ಗುಡ್ಡಕೊಂಡಿರ್ತಾವ ನಾವು. ಹೌದಿಲ್ಲ? ಯಾಕೆ ಈ ಕಾರ್ಯಕ್ರಮ ಇಟ್ಕೊಂಡಿವಿ? ನಾವೆಲ್ಲ ಪರಮ ಪೂಜ್ಯರ ಜೋಳಿಗೆ ಹಿಡ್ಕೊಂಡು ಯಾಕೆ ಬಂದೀವಪ್ಪ ಅಂತಂದ್ರೆ, ತಮಗನ್ಸಿರ್ಬೋದು ಇಷ್ಟೊಂದು ಸ್ವಾಮಿಗಳು ಇಷ್ಟೊಂದು ಸ್ವಾಮಿಗಳು ಮಠವನ್ನ ಬಿಟ್ಟು ಹಳ್ಳಿ ಹಳ್ಳಿಗೆ ಮನೆ ಬಾಗಿಲಿಗೆ ಯಾಕೆ ಬರ್ತಾ ಇದ್ದಾರೆ? ಅವರು ಹಣ ಕೇಳಲ್ಲ ಅಂತಾರ, ಪಟ್ಟಿ ಬ್ಯಾಡ್ ಅಂತಾರ, ಜಾತ್ರೆಗಾಗಿ ಹಲ್ವೇ ಅಲ್ಲ ಅಂತಾರ. ಆದ್ರೂ ಕೂಡ ಈ ಜೋಳಿಗೆ ನೀರು ಯಾಕೆ ಸ್ವಾಮಿಗಳು ಮನೆ ಮನೆಗೆ ಹಳ್ಳಿ ಹಳ್ಳಿಗೆ ಬರ್ತಾ ಇದ್ದಾರಪ್ಪ ಅಂತಂದ್ರೆ, ನಿಮ್ಮ ಮಕ್ಕಳು ಚಟ ಮಾಡಿ ಚಟ ಏರಾಕತ್ತಾರ, ಸರಾಯಿ ಕುಡಿದು ಸಾವಿನ ಬಾಗಿಲು ತಟ್ಟಾಕತ್ತಾರ. ಆ ಒಂದು ಉದ್ದೇಶಕ್ಕಾಗಿ ನಮ್ಮೆಲ್ಲರಿಗೂ ಕೂಡ ಹಾನಗಲ್ ಕುಮಾರ ಸ್ವಾಮಿ ಕೊಟ್ಟಿರ್ತಕ್ಕಂಥ ಧರ್ಮದ ಜೋಳಿಗೆಯಲ್ಲಿ ನಿಮ್ಮ ಮಕ್ಕಳು ಮಾಡುವಂತ ಚಟವನ್ನ ಹಾಸ್ಕೊಂಡು ಧರ್ಮದಿಂದ ಬದುಕು ಅನ್ನೋದಕ್ಕಾಗಿ ನಾವೆಲ್ಲರೂ ಕೂಡ ನಿಮ್ಮ ಊರಿಗೆ ಬಂದೀವಿ ಅನ್ನುವಂಥದ್ದು ಹೇಳಕ್ ಇಷ್ಟಪಡ್ತೀನಿ. ಒಂದು ಕೊನೆಯದಾಗಿ ಹೇಳ್ತೀನಿ ನೋಡ್ರಿ, ನಾವು ಈ ಕಾರ್ಯಕ್ರಮ ಸಾವಿರ ಎರಡು ಸಾವಿರ ಮಂದಿಯನ್ನ ಕುಂದಿರಿಸಿ ಎಲೆಕ್ಷನ್ ಮಾಡಕ್ಕಾಗಿ ಕಾರ್ಯಕ್ರಮ ಇಟ್ಕೊಂಡಿಲ್ಲ. ಸಾವಿರ ಎರಡು ಸಾವಿರ ಮಂದಿಯನ್ನ ಕುಂದಿರಿಸಿ ಎಲೆಕ್ಷನ್ ಮಾಡಕ್ಕಾಗಿ ಕಾರ್ಯಕ್ರಮ ಇಟ್ಕೊಂಡಿಲ್ಲ. ಈಗಿನ ಕಾಲದೊಳಗಡೆ ಕನ್ಯಾವರ ಸಿಗವಲ್ತಂತೇಳಿ ಮನೆ ಮನೆಗೆ ಅಡ್ಡಾಡಿ ಕನ್ಯಾವರ ಸೆಲೆಕ್ಷನ್ ಮಾಡಕ್ಕಾಗಿ ಕಾರ್ಯಕ್ರಮ ಇಟ್ಕೊಂಡಿಲ್ಲ. ಈಗಿನ ಕಾಲದೊಳಗಡೆ ಕರೆಂಟ್ ಬಿಲ್ ಫ್ರೀ ಆಗೈತೆ ಅಂತೇಳಿ ಮನೆ ಮನೆಗೆ ಅಡ್ಡಾಡಿ ಕರೆಂಟ್ ಬಿಲ್ ಕಲೆಕ್ಷನ್ ಮಾಡಕ್ಕಾಗಿ ಕಾರ್ಯಕ್ರಮ ಇಟ್ಕೊಂಡಿಲ್ಲ. ಒಂದು ಎಲೆಕ್ಷನ್ ಗೆಲ್ಲ, ಸೆಲೆಕ್ಷನ್ ಗೆಲ್ಲ, ಕಲೆಕ್ಷನ್ ಗೆಲ್ಲ ಯಾತಕ್ಕಾಗಿ ಕಾರ್ಯಕ್ರಮ ಇಟ್ಕೊಂಡಿವಪ್ಪ ಅಂತಂದ್ರೆ, ಭಕ್ತ ಮತ್ತು ಭಗವಂತನ ನೇರವಾದ ಕನೆಕ್ಷನ್ ಮಾಡಕ್ಕಾಗಿ ಕಾರ್ಯಕ್ರಮ ಇಟ್ಕೊಂಡಿವಿ ಅನ್ನುವಂಥದ್ದು ಹೇಳಕ್ ಇಷ್ಟಪಡ್ತೀನಿ. ನೋಡ್ರಿ, ಸಮಾಜ ದಿಕ್ಕು ತಪ್ಪುವಂತ ಸಂದರ್ಭದಲ್ಲಿ, ಸಮಾಜ ಎತ್ತೋಮುಖ ಮಾಡಿದಂತ ಸಂದರ್ಭದಲ್ಲಿ ಸಮಾಜವನ್ನು ಮತ್ತೆ ಸರಿಪಡಿಸುವಂತ ಯಾರಪ್ಪ ಅಂದ್ರೆ ಹಾನಗಲ್ ಕುಮಾರ ಶಿವಗಳು ಅಂತಕ್ಕಂಥದ್ದು ಯಾರು ಮರಿಬಾರ್ದು ಅನ್ನುವಂಥದ್ದು ಹೇಳ್ತೀನಿ. ತಮಗೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ನನ್ನ ಮಾತಿಗೆ ವಿರಾಮಿಸ್ತೇನೆ.
ಕೊನೆಯ ದಿನ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಜಯಂತಿ ಮಹೋತ್ಸವ ದಿನದಂದು ತಾವೆಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಡಬೇಕಂತೇಳಿ ನಿಮಗೆ ಆಮಂತ್ರಣ ಯಾಕೆ ಬಂದೆವು, ಅದಕ್ಕೆ ನೀವೆಲ್ಲ ಬರ್ತೇವಂತೇಳಿ ನಾವು ಭರವಸೆ ಇಟ್ಕೊಂಡು.
ಅದಕ್ಕೆ ಎಲ್ಲರೂ ಬರ್ರಿ ನೋಡ್ರಿ. ಕುಮಾರ ಮಹಾಸ್ವಾಮಿಗಳು ರಾಣೆಬೆನ್ನೂರು ತಾಲೂಕಿನ ಜೋಯಿಸರ ಹರಳಹಳ್ಳಿಯೊಳಗೆ ಹುಟ್ಟಿದ್ರು. ಮುಂದೆ ಧಾರವಾಡದೊಳಗೆ ಕಲಿತರು, ಹುಬ್ಬಳ್ಳಿಯೊಳಗೆ ಕಲಿತು ಯಳಂದೂರು ಬಸವಲಿಂಗ ಮಹಾಸ್ವಾಮಿಗಳ ಶಿಷ್ಯರಾಗಿ ಮುಂದೆ ಹಾನಗಲ್ಲ ಮಠವನ್ನ ಏರಿ ಹತ್ತೊಂಬತ್ತು ನೂರ ನಾಲ್ಕರೊಳಗ ವೀರಶೈವ ಮಹಾಸಭೆಯನ್ನು ಸ್ಥಾಪಿಸಿ, ಹತ್ತೊಂಬತ್ತು ನೂರ ಒಂಬತ್ತರೊಳಗ ಮದ್ವೀರಶೈವ ಶಿವಯೋಗ ಮಂದಿರವನ್ನ ಸ್ಥಾಪಿಸಿ, ಈ ನಾಡಿನೊಳಗ ಗಂಗಾವತಿಯ ಕಲ್ಮಠಕ್ಕಾಗಿರ್ಬೋದು, ನಾಡಿನೊಳಗಿರುವಂತಹ ಎಲ್ಲ ಜಗದ್ಗುರು ಜಗದ್ಗುರು ಪೀಠಗಳಾಗಿರ್ಬೋದು, ನಾಡಿನೊಳಗಿರುವಂತಹ ಗುರು ವಿರಕ್ತ ಅನ್ನುವಂತಹ ಎಲ್ಲ ಮಠಗಳಿಗೆ ಒಬ್ಬ ಸ್ವಾಮಿಯನ್ನ ಕೊಡುವಂತಹ ಶಕ್ತಿಯಾಗಿ, ಯುಕ್ತಿಯಾಗಿ ಗಣ ಪರಂಪರೆಯನ್ನು ಕೊಟ್ಟಂತಹ ಮಹಾಯೋಗಿ ಅದು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು. ಯೋಗ ಮಂದಿರವನ್ನು ಸ್ಥಾಪನೆ ಮಾಡಿದರು. ಮುಂದೆ ಧರ್ಮೋತ್ತೇಜಕ ಸಭೆಗಳನ್ನು ಮಾಡಿದ್ರು. ಇವತ್ತು ನಾವೆಲ್ಲ ವಚನಗಳನ್ನು ಓದ್ತೇವೆ. ವಚನ ಪಿತಾಮಹ ಅಂದ್ರೆ ಯಾರಂತ ಕರಿತೀರಿ ನೀವು? ವಚನ ಪಿತಾಮಹ ಅಂತ ಯಾರಂತ ಕರಿತೀರಿ? ಬಾಬು ಹಳಕಟ್ಟಿಯವರಂತ ಕರಿತೀರಲ್ಲ. ಬಾಬು ಹಳಕಟ್ಟಿಯವರು ಬಸವಣ್ಣನವರು ವಚನಗಳನ್ನು ಬರೆದಾರ. ಆ ವಚನಗಳು ಎಲ್ಲೇ ಹೋಗಿದ್ದು, ಆ ವಚನಗಳನ್ನ ಹುಡುಕಿ ಸಂಗ್ರಹ ಮಾಡಿ ಅವಕ್ಕ ಹೊಸಗನ್ನಡದ ಪದವನ್ನು ಕೊಟ್ಟು ವಚನ ಸಂಸ್ಕೃತವನ್ನು ಉಳಿಸಿರುವಂತಹ ಶ್ರೇಯಸ್ಸು ಅದು ಪಗೋ ಹಳಕಟ್ಟಿಯವರಿಗೆ ಸಲ್ತದ. ಅಂತವರಿಗೆ ಬೆನ್ನೆಲುಬಾಗಿ ನಿಂತಹ ಮಹಾಯೋಗಿ ಯಾರಂದ್ರ ಅದು ಹಾನಗಲ್ ಕುಮಾರ ಮಹಾಸ್ವಾಮಿಗಳು. ಕರ್ನಾಟಕದ ಗಾಂಧಿ, ಕರ್ನಾಟಕದ ಗಾಂಧಿ ವಾರದ ಮಲ್ಲಪ್ಪನವರಂತೇಳಿ ಆಗಿ ಹೋಗ್ತಾರೆ. ವಾರದ ಮಲ್ಲಪ್ಪನವರಂದ್ರೆ ಬಹಳ ಹರ್ಡೇಕರ್ ಮಂಜಪ್ಪನವರು, ಸಾರಿ ಹರ್ಡೇಕರ್ ಮಂಜಪ್ಪನವರು ಅಂತೇಳಿ ಆಗಿ ಹೋಗ್ತಾರೆ. ಹರ್ಡೇಕರ್ ಮಂಜಪ್ಪನವರು ಹೇಳ್ತಾರೆ, ಯಾರೇ ಕರ್ನಾಟಕದ ಗಾಂಧಿ ಅವರು ಬಹಳ ದೊಡ್ಡ ವ್ಯಕ್ತಿಗಳು. ಅವ್ರು ಹೇಳ್ತಾರೆ ಏನಂತ, ಕುಮಾರ ಮಹಾಸ್ವಾಮಿಗಳು ಎಂತಹ ದೊಡ್ಡ ಚಿಂತನೆ ಇತ್ತಂತಂದ್ರ, ನಾವೆಲ್ಲ ಈಗ ಅಂತಾರಾಷ್ಟ್ರೀಯ ಮಟ್ಟದೊಳಗೆ ವಿಚಾರ ಮಾಡಕತ್ತೇವೆ. ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಈಗ ಕೈ ಇಟ್ಬಿಡ್ರಿ, ಕೈಯೊಳಗನ ವಿಶ್ವ ಐತಿ. ಯಾಕಂದ್ರೆ ಫೋನ್ ಅದಾವು, ಫೋನ್ ಒಳಗೆ ಗೂಗಲ್ ಐತಿ, ಎಲ್ಲ ಐತಿ, ಯೂಟ್ಯೂಬ್ ನೋಡ್ತೀರಿ, ಇನ್ಸ್ಟಾಗ್ರಾಮ್ ನೋಡ್ತೀರಿ, ಎಲ್ಲ ನೋಡ್ತೀರಿ. ಆದ್ರೆ ಒಬ್ಬ ಕುಮಾರ ಮಹಾಸ್ವಾಮಿಗಳು ಹತ್ತೊಂಬತ್ ನೂರ ಇಸ್ವಿಯೊಳಗ ಅಂತಾರಾಷ್ಟ್ರೀಯ ಮಟ್ಟದೊಳಗ ಚಿಂತನೆಯನ್ನ ಮಾಡಿರುವಂತಹ ಒಬ್ಬ ಒಬ್ಬ ವ್ಯಕ್ತಿ ಅದು ಒಬ್ಬ ಒಬ್ಬ ಸನ್ಯಾಸಿ, ಯುವ ಸನ್ಯಾಸಿದ ಹಾನಗಲ್ ಕುಮಾರ ಮಹಾಸ್ವಾಮಿಗಳು. ಯಾಕಂದ್ರೆ ಅವರು ಬರೀ ಅಖಿಲ ಕರ್ನಾಟಕ ವೀರಶೈವ ಮಹಾಸಭಾನ ಸ್ಥಾಪನೆ ಮಾಡಿಲ್ಲ, ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಸ್ಥಾಪನೆ ಮಾಡಿರುವಂತಹ ಶ್ರೇಯಸ್ಸು ಹಾನಗಲ್ ಕುಮಾರ ಮಹಾಸ್ವಾಮಿಗಳಿಗೆ ಸಲ್ತದ. ಅಂದ್ರೆ ಭಾರತ ಮಟ್ಟದೊಳಗಿರುವಂತಹ ಎಲ್ಲ ಅಖಂಡ ಲಿಂಗಾಯತ ವೀರಶೈವ ಸಮಾಜ ಕೂಡಿ ಬದುಕಬೇಕು, ಇವರೆಲ್ಲ ಶಿಕ್ಷಣವಂತರಾಗಬೇಕು ಅನ್ನುವಂತಹ ವಿಚಾರವನ್ನ ಒತ್ತಿ ಬೆತ್ತಿ ಬೆಳಗಿಸುವಂತಹ ಕೆಲಸವನ್ನು ಅದು ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಮಾಡಿದ್ದಾರೆ ಅನ್ನುವುದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ತಾವೆಲ್ಲರೂ ನಮಗೇನ್ ಸಂಬಂಧ ಅಂತೇಳಿ ಕೇಳ್ಕೊಂಡಿದ್ರ, ನಿಮ್ಮ ಊರಾಗ ಸ್ವಾಮಿಗಳಾಗಿರ್ಬೋದು, ಬೇರೆ ಬೇರೆ ಸ್ವಾಮಿಗಳು ಬರ್ತಾರೆ, ಇವತ್ತೆಲ್ಲ ನಿಮ್ಗೆ ಉಪದೇಶ ಹೇಳ್ತಾರೆ. ಇವತ್ತ ನೋಡ್ರಿ, ನೀವೆಲ್ಲ ಜೀ ಕನ್ನಡದೊಳಗ ನೋಡ್ತಿಲ್ವ, ಕಣ್ಣಿಲ್ಲಾರ್ದವ ಮೈಬೂಬ್ ಸಾಬ, ಕಣ್ಣಿಲ್ಲಾರ್ದವ ಎಷ್ಟ್ ಚಂದ ಹಾಡ ಹಾಡ್ತಾನಲ್ಲ, ಹಾಡ ಕೈ ಇಲ್ಲಾರ್ದೋ ಕಾಲಿಲ್ಲಾರ್ದೋ ಭಿಕ್ಷಾ ಬೇಡೋರ್ ಇವತ್ತೊಂದಿಷ್ಟ ಕೈಯೊಳಗ ಅಕ್ಷಯ ಪಾತ್ರೆಯನ್ನು ಹಿಡ್ಕೊಂಡು ತಬಲಾ ಪೇಟಿ ಅನ್ನುವಂತ ಅಕ್ಷಯ ಪಾತ್ರನ ಹಿಡ್ಕೊಂಡು ಜಗತ್ತನ್ನ ತನ್ನತ್ತ ನೋಡುವಂತಹ ಶಕ್ತಿಯನ್ನು ಕೊಟ್ಟಂತಹ ಏಕೈಕ ವ್ಯಕ್ತಿ ಅದು ಹಾನಗಲ್ ಕುಮಾರ ಮಹಾಸ್ವಾಮಿಗಳು.
ಅದಕ್ಕೆ ನಾವೆಲ್ಲಕ್ಕೂ ಕುಮಾರಸ್ವಾಮಿಗಳಂದ್ರೆ ಏನು? ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ನಮ್ಮೆಲ್ಲರ ಬದುಕನ್ನ ಉದ್ಧರಿಸಿದಂತಹ ಮಹಾಸಂತ, ಗೊತ್ತಿದ್ದೋ ಗೊತ್ತಿಲ್ಲದೆ ಉದ್ಧರಿಸಿರುವ ಮಹಾಸಂತ ಯಾರಪ್ಪ ಅಂತಂದ್ರೆ ಅದು ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಅನ್ನೋದನ್ನ ತಾವೆಲ್ಲರೂ ಅರ್ಥ ಮಾಡ್ಕೊಂಡ್ರಿ ಅನ್ನುವಂತಹ ಮಾತನ್ನ.